ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯ ಎಸ್‌ಡಿಎಂಸಿ ಪದಾಧಿಕಾರಿಗಳ ನೇಮಕ ಅಂತಿಮವಾಗಿದೆ. ಕ್ಷೇತ್ರದ ಶಾಸಕ ಹಾಗೂ ಸಿಎಂ ಆರ್ಥಿಕ ಸಲಹೆಗಾರರಾದ ಬಸವರಾಜ ರಾಯರೆಡ್ಡಿ ಅವರು ಉಪಾಧ್ಯಕ್ಷರನ್ನಾಗಿ ಅನಿಲ್ ಕುಮಾರ್ ಎಂ ಕಲ್ಬಾವಿ ಅವರನ್ನು ಹಾಗೂ ಚಂದ್ರನಾಥ್ ಅಷ್ಟಗಿ, ಮೈಲಾರಪ್ಪ ಕಂದಗಲ್, ದುರ್ಗಪ್ಪ ಅಂಬ್ಳಿ ಮತ್ತು ಮಾಬುಸಾಬ್ ಗೋಡೆಕಾರ್ ಇವರನ್ನು ನಾಮನಿರ್ದೇಶನ ಸದಸ್ಯರನ್ನಾಗಿ ಆಯ್ಕೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಫೆಬ್ರವರಿ ಹದಿನೆಂಟರಂದು ಮಂಗಳೂರು ಫೆಬ್ರವರಿ ಹದಿನೆಂಟರಂದು ಮಂಗಳೂರು ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಮಕ್ಕಳ ಸುರಕ್ಷತಾ ಸ್ಥಾಯಿ ಸಮಿತಿಗೆ ಸಿದ್ದಪ್ಪ ಬಳಿಗಾರ್, ಶೈಕ್ಷಣಿಕ ಗುಣಮಟ್ಟದ ಖಾತ್ರಿ ಸಮಿತಿಗೆ ಮಾರುತಿ ಮದಕಟ್ಟಿ ಹಾಗೂ ಭೌತಿಕ ಸೌಲಭ್ಯಗಳ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಮಾಬುಸಾಬ್ ಗೋಡೆಕಾರ್ ಅವರು ಆಯ್ಕೆಯಾದರು. ಉಳಿದಂತೆ ಈ ಹಿಂದೆ ವಿದ್ಯಾರ್ಥಿಗಳ ಪಾಲಕರಾದ ನಿಂಗನಗೌಡ ಪೊಲೀಸ್ ಪಾಟೀಲ್, ಯಮನೂರಪ್ಪ ತಳವಾರ್, ಲಲಿತಾ ಯೋಗಪ್ಪ ಪೂಜಾರ್, ಬಂಗಾರಮ್ಮ ನಡಲೂರು, ನೀಲಮ್ಮ ನಿಂಗಾಪುರ್, ಶ್ರೀದೇವಿ ಸೋಮ್ಲಾಪುರ್, ಶ್ರೀದೇವಿ ನಿಂಗಾಪುರ್, ಮಂಜುಳಾ ಕಲ್ಲೂರು, ಅಂಬ್ರಮ್ಮ ಚಿನ್ನೂರ್, ಮಂಜುಳಾ ಗೊಂದಿ, ಪಾಲಾಕ್ಷಗೌಡ ಕೀರ್ತಿ ಗೌಡ್ರು ಹಾಗೂ ಶರಣಪ್ಪ ಹ್ಯಾಟಿ ಸದಸ್ಯರಾಗಿ ಆಯ್ಕೆಯಾಗಿದ್ದರು. ಆಯ್ಕೆಯಾದ ಉಪಾಧ್ಯಕ್ಷರಿಗೆ, ನಾಮನಿರ್ದೇಶನ ಸದಸ್ಯರಿಗೆ ಹಾಗೂ ಸ್ಥಾಯಿ ಸಮಿತಿಯ ಮೂವರು ಅಧ್ಯಕ್ಷರಿಗೆ ಕೆಪಿಎಸ್ ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕೆಪಿಎಸ್ ಪ್ರಾಚಾರ್ಯರಾದ ಗೋಪಾಲಯ್ಯ, ಉಪ ಪ್ರಾಂಶುಪಾಲ ಹನುಮಂತಪ್ಪ ಆವರಾದ ಮನಿ, ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶಕುಂತಲಾ ಪಾಟೀಲ್, ಉಪನ್ಯಾಸಕರಾದ ವೀರೇಶಪ್ಪ ಎನ್, ಸೋಮಪ್ಪ ನಾಯಕ್, ಶಿಕ್ಷಕರಾದ ಕೊಟ್ರೇಶ್ ಹೆಸರೂರು, ಉಳಿದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಎಚ್ ನಾಯಕ್, ಕೊಪ್ಪಳ.